ಎಲ್ಲ ಕಡೆಗೂ ರೈತರು ಮೆಕ್ಕೆಜೋಳದ ಬಿತ್ತನೆ ಇನ್ನೂ ಸಹ ಕೆಲವೊಬ್ರು ಮಾಡಿಲ್ಲ, ಮಾಡಿರ್ತಕ್ಕಂಥವ್ರದ್ದು ಕೊಳತು ಹೋಗ್ತಾ ಇದೆ. ದಯವಿಟ್ಟು ಕೂಡಲೇ ಸರ್ವೆ ಮಾಡಿ ಒಂದು ರಿಪೋರ್ಟ್ ತಗೊಂಡು ಆ ರೈತರಿಗೆ ಸಮಗ್ರವಾದ ಒಂದು ಪರಿಹಾರನ ಒದಗಿಸೋ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗಿದೆ ಅಧ್ಯಕ್ಷರೇ. ಜೊತೆಗೆ ಅಧ್ಯಕ್ಷರೇ, ಪ್ರಕೃತಿಯೇನೋ ಮುನಿಸ್ಕೊಳ್ತು, ಆದರೆ ಅದಕ್ಕೆ ಆತ್ಮಸ್ಥೈರ್ಯ ತುಂಬತಕ್ಕಂತಹ ಜವಾಬ್ದಾರಿ ಸರ್ಕಾರಕ್ಕಿರುತ್ತೆ. ದಯವಿಟ್ಟು ಸರ್ಕಾರ ಈ ಕೂಡಲೇ ಆ ಕೆಲಸಗಳನ್ನು ತೆಗೆದುಕೊಳ್ಬೇಕು. ಜೊತೆಗೆ ರಸ್ತೆಗಳು ತುಂಬಾ ಹಾಳಾಗಿ ಹೋಗಿದಾವೆ ನಮ್ಮ ಭಾಗದಲ್ಲಿ. ಆ ರಸ್ತೆಗಳು ದಿವಸ ಒಬ್ಬೊಬ್ರು ಫೋಟೋ ಕಳಿಸ್ತಾರೆ ನಮಗೆ, ಮೇಡಮ್ ನಮ್ಮ ರಸ್ತೆ ನೋಡಿ, ನಮ್ಮ ಸ್ಕೂಲ್ ಮಕ್ಕಳು ಇದರಲ್ಲಿ ಹೇಗೆ ಹೋಗೋಕೆ ಸಾಧ್ಯ, ನಮ್ಮ ಸ್ಕೂಲ್ ವೆಹಿಕಲ್ಸ್ ಹೇಗೆ ಹೋಗುತ್ತೆ, ಇದನ್ನೆಲ್ಲ ದಿನನಿತ್ಯ ನಮಗೆ ಎಲ್ಲ ಒಂದು ಕಡೆಗೆ ನೋವಾಗುತ್ತೆ ಅಧ್ಯಕ್ಷರೇ. ನಾವು ಎಷ್ಟೊಂದು ಅಸಹಾಯಕರಾಗ್ಬಿಟ್ವಿ ಶಾಸಕರಾಗಿ. 2.5 ವರ್ಷ ಆದ್ರೂ ನಾವೇನು ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋಕ್ಕಾಗ್ತಿಲ್ಲ. ಕಾರಣ ಏನು ಅಧ್ಯಕ್ಷರೇ ಇದಕ್ಕೆ? ಆ ಕಾರಣನ ದಯವಿಟ್ಟು ತಾವು ನೋಡಿ ಹುಡುಕಿ ನಮ್ಗೆಲ್ರಿಗೂ ಬಗೆಹರಿಸ್ಕೊಡ್ಬೇಕು. ಜೊತೆಗೆ ರೈತರಿಗೆ ಇನ್ಸೂರೆನ್ಸ್ ಕಟ್ಟೋದಕ್ಕೆ ಇನ್ನೂ ಕಾಲಾವಕಾಶ ಕೊಡಿಸ್ಬೇಕು ಅಂತೇಳಿ ಎಲ್ಲ ರೈತರ ಕಡೆಯಿಂದ ಬೇಡಿಕೆ ಬರ್ತಾ ಇದೆ. ಅದಕ್ಕೆ ಸೆಂಟ್ರಲ್ನಿಂದ ಸಮಸ್ಯೆ ಇದು, ಬಟ್ ತಾವು ಸ್ಟೇಟ್ನವರು ಅದಕ್ಕೆ ಅಪೀಲ್ ಹಾಕ್ಕೊಂಡು ಕಾಲಾವಕಾಶವನ್ನು ಎಕ್ಸ್ಟೆಂಡ್ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ ಅಧ್ಯಕ್ಷರೇ. ಜೊತೆಗೆ ನಮ್ಮ ರಸ್ತೆಗಳು ಪ್ರಗತಿಪಥ ರಸ್ತೆ ಅಂತ ಹೇಳಿ ಕೊಡ್ತೀವಿ ಅಂದರು, ಅದು ಇನ್ನೂ ಟೆಂಡರ್ ಆಗಲಿಲ್ಲ. Village to village contractive roads ಒಂದೂ ಸರಿ ಇಲ್ಲ ನಮ್ಮ ಭಾಗದಲ್ಲಿ. ಮತ್ತು ರೈತರ ರಸ್ತೆಗಳು APMC ದುಡ್ಡಿರುತ್ತೆ ಅಧ್ಯಕ್ಷರೇ, ಅದು ಏನು ಮಾಡ್ತಿದ್ದಾರೆ APMC ಅವರು? ಅವ್ರ ಪ್ರಿಮೈಸಸ್ಸಲ್ಲಿ ಮಾತ್ರ ಕೆಲಸ ಮಾಡ್ತಾರೆ. ಕಳೆದ ಅಧಿವೇಶನದಲ್ಲೂ ನಾನು ಹೇಳಿದೆ ಇದನ್ನು, ಆ ರಸ್ತೆಗಳ ಅಭಿವೃದ್ಧಿಗೆ APMC ದುಡ್ಡನ್ನು ಕೊಡಿ ರೈತರಿಗೆ ಅಂಥೇಳಿ. ಆ ರೈತ ಪಥ ಅಂತ ಅಂದರೆ ಆ ರೈತ ಪಥನೂ ಇಲ್ಲ, ಪ್ರಗತಿ ಪಥನೂ ಇನ್ನೂವರೆಗೂ ನಾವು ನೋಡಲಿಲ್ಲ. ಬಜೆಟ್ ಆಗಿ 6 ತಿಂಗಳಾಗೋಯ್ತು, ಇನ್ನೊಂದು 6 ತಿಂಗಳು ಉಳೀತು ಅಷ್ಟೇ ಅನುದಾನವನ್ನು ನೀವು ಹೇಳ್ತಕ್ಕಂಥದ್ದನ್ನೆಲ್ಲ ಖರ್ಚು ಮಾಡೋದಕ್ಕೆ. ಇನ್ನು ಅಧ್ಯಕ್ಷರೇ, ನಮಗೆ PHC ಅವಶ್ಯಕತೆಗಳಿದ್ದಾವೆ ಒಂದೆರಡು ಕಡೆಗೆ, ಅದಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಮತ್ತು ನಮ್ಮಲ್ಲಿ ಆಯನೂರಲ್ಲಿ ಸಮುದಾಯದತ್ತ ಆಸ್ಪತ್ರೆ ತಿಂಗಳಿಗೆ ಒಂದು 50ರಿಂದ 60 ಹೆರಿಗೆ ಆಗ್ತಕ್ಕಂಥದ್ದಿತ್ತು. ಇವತ್ತು ಅಲ್ಲಿ ಒಬ್ಬರು ಸಹ ಡಾಕ್ಟರ್ಸ್ಗಳಿಲ್ಲ. ಡೆಂಟಿಸ್ಟು ಮತ್ತು ಫಿಸಿಷಿಯನ್ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಧ್ಯಕ್ಷರೇ. ಗೈನಕಾಲಜಿಸ್ಟ್ ಇರಬೇಕು ಮತ್ತು ಅನಸ್ಥಿಯಸ್ಟ್ ಇರಬೇಕು, ಅವ್ರು ಯಾರೂ ಇಲ್ಲದೆ ಆಸ್ಪತ್ರೆ ತುಂಬ ಹದಗೆಟ್ಟೋಗಿದೆ. ಒಂದು ಕಾಲದಲ್ಲಿ ತುಂಬ ಒಳ್ಳೆಯ ಆಸ್ಪತ್ರೆ ಅಂತ ಹೆಸರು ತೆಗೆದುಕೊಂಡಿತ್ತು. ಆ ಭಾಗದ ಜನಕ್ಕೆ ಅದರ ನ್ಯಾಯ ಕೊಡಬೇಕು ಅಂತ ನಾನು ಸಂಬಂಧಪಟ್ಟ ಮಂತ್ರಿಗಳ ಹತ್ರ, ನಮ್ಮ ದಿನೇಶ್ ಗುಂಡೂರಾವ್ ಸರ್ ಹತ್ರನೂ ಮಾತಾಡಿದ್ದೀನಿ. ಈ ವರ್ಷ ಕೊಡೋಕ್ಕಾಗಲ್ಲ ಅಂತ ಹೇಳಿದರೆ ಹೇಗೆ ಅಧ್ಯಕ್ಷರೇ? ಹಾಗಾದ್ರೆ ಅದನ್ನ ಹೇಗೆ ಯಾರು ನಿಭಾಯಿಸ್ಬೇಕು ಇದನ್ನೆಲ್ಲ? ಮುಳುಗಡೆ ಪ್ರದೇಶದ ಜನ ಇರ್ತಕ್ಕಂತಹ ಆಸ್ಪತ್ರೆ ಡಿಪೆಂಡೆನ್ಸ್ ಇದ್ದಾರೆ. ಅವ್ರ ಕಾಡಿಂದ ಮಧ್ಯರಾತ್ರಿ ಬಂದರೆ ಒಂದು ಆಸ್ಪತ್ರೆ ಇಲ್ಲ ಅಲ್ಲಿ. ಈ ಥರದ್ದೆಲ್ಲ ಸಮಸ್ಯೆಗಳನ್ನ ದಯವಿಟ್ಟು ತಾವು ಸರ್ಕಾರಕ್ಕೆ ಈ ವಿಚಾರದಲ್ಲಿ ಗಮನ ಸೆಳೆದು ಅದು ಸಮಸ್ಯೆಯನ್ನು ಬಗೆಹರಿಸ್ಕೊಡಿ. ಮತ್ತು ಜೊತೆಗೆ ಅಧ್ಯಕ್ಷರೇ, ಕಳೆದ ಅಧಿವೇಶನದಲ್ಲಿ ರೈತರ ಸಮಸ್ಯೆ ಬಗ್ಗೆ ನಾನು ಇದು ಅಧಿವೇಶನದಲ್ಲಿ ಮಾತಾಡಿದಾಗ ನಮ್ಮ ಖರ್ಗೆ ಸರು ಮತ್ತು ಮಧು ಬಂಗಾರಪ್ಪನವರು ತಗೊಂಡಿದ್ರು ಜವಾಬ್ದಾರಿ. ಯಾಕಂದರೆ ಅವತ್ತು ಅರಣ್ಯ ಮಂತ್ರಿಗಳು ಇರಲಿಲ್ಲ, ಕಂದಾಯ ಮಂತ್ರಿಗಳು ಸಹ ಇರಲಿಲ್ಲ. ನಮ್ಮ ಭಾಗದಲ್ಲಿ ಸುಮಾರು 4,000 ಜನ ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಯಾಕಂದರೆ ರೈತರಿಗೆ ಇವರು ಆ ಫಾರೆಸ್ಟ್ನವರು AC ಅವ್ರಿಗೆ ಕೊಡ್ತಾರಂತೆ, AC ಅವರು ಇವ್ರಿಗೆ ನೋಟಿಸ್ ಕೊಡ್ತಾರೆ. 60-70 ವರ್ಷದಿಂದ ಜಮೀನು ಮಾಡ್ತಕ್ಕಂಥವ್ರು ಇವತ್ತೆಲ್ಲ ಭಯಭೀತರಾಗಿದ್ದಾರೆ. ದಯವಿಟ್ಟು ಅದಕ್ಕೆ ರಕ್ಷಣೆಗೆ ಬರಬೇಕು ಸರ್ಕಾರ ಅಂತ ಹೇಳಿ ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಮಸ್ಯೆ ದಯವಿಟ್ಟು ಕೂಡಲೇ. ಇನ್ನೊಂದು ಸಲಹೆ ಅಧ್ಯಕ್ಷರೇ ನನ್ನ ಕಡೆಯಿಂದ, ಅಧ್ಯಕ್ಷರೇ, ನಂದು ಮಾತು ಮುಗೀತು ಪೂರ್ತಿ, ನಮ್ಮ ಕಡೆ ಗಮನ ಕೊಡಿ. ಅವ್ರ ಕಿವಿಗೂ ಹಾಕೊಂಡಿಲ್ವಲ್ಲ, ಇನ್ನೇನು ಹೇಳ್ಬೇಕು. ನಮ್ದೊಂದು ಸಲಹೆ ಅಧ್ಯಕ್ಷರೇ, ನೀವು ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ರೂಲಿಂಗ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಶಾಸಕರಿಗೆ 50 ಕೋಟಿ ಅಲ್ಲ 100 ಕೋಟಿ ಕೊಡಿ, ಬೇಡ ಅನ್ನಲ್ಲ. ಆದ್ರೆ ನಮಗೆ ದಯವಿಟ್ಟು 50 ಕೋಟಿ ಕೊಡಿ, ಅದಕ್ಕಿಂತ 1 ರೂಪಾಯಿ ಕಡಿಮೆ ಮಾಡಬೇಡಿ. ಅವ್ರಿಗೆ 100 ಅಲ್ಲ 1000 ಕೋಟಿ ಕೊಟ್ಟರು ಖುಷಿ ಪಡ್ತೀವಿ. ನಮ್ಗೆ 50 ಕೋಟಿನಾದ್ರೂ ಕೊಡಿ ಅಧ್ಯಕ್ಷರೇ. ನೀವು ಕೊಡೋ 25 ಕೋಟಿ ಏನು ಕೆಲಸ ಮಾಡೋಕ್ಕಾಗತ್ತೆ? Village to village contactive roads ಇಲ್ಲ, ರೈತರಿಗೆ ರಸ್ತೆಗಳಿಲ್ಲ, ಯಾವ ರೀತಿ ಮಾಡೋಣ? ಇವತ್ತು ಒಬ್ಬ ಮೆಸೇಜ್ ಹಾಕ್ತಾನೆ ನಮ್ಮ ಒಬ್ಬ ರೈತ, ನಮ್ಮಲ್ಲಿ ನೀವು ಊರಿನ ಬೆಂಗಳೂರಿಂದ ಬಂದ ತಕ್ಷಣ ಟ್ಯಾಕ್ಟ್ರಿ ತಗೊಂಡು ಬಂದು ನಿಮ್ಮ ಮನೆ ಮುಂದ್ಗಡೆ ನಿಲ್ಲಿಸ್ತೀವಿ ನಾವೆಲ್ಲ ಅಂತೇಳಿ ರಸ್ತೆ ಫೋಟೋಗಳನ್ನು ಹಾಕ್ತಾರೆ. ಅವ್ರದ್ದು ತಪ್ಪಲ್ಲ ಅಧ್ಯಕ್ಷರೇ, ಅವ್ರು ಯಾರ ಹತ್ರ ಕೇಳಬೇಕು? ಶಾಸಕರನ್ನು ಬಿಟ್ಟು ಇನ್ನು ಶಾಸಕರು ಯಾರಿಗೆ ಕೇಳಬೇಕು ಬಂದು? ದಯವಿಟ್ಟು ತಾವು ಯೋಚನೆ ಮಾಡ್ಬೇಕಾಗತ್ತೆ. ಇದೇ ರೀತಿ ಮಾಡ್ತಾ ಹೋದ್ರೆ ಒಳ್ಳೇದಲ್ಲ ಅಧ್ಯಕ್ಷರಿಗೆ. ಸರ್ವರಿಗೂ ಸಮಪಾಲು ಸಮಬಾಳು, ಅದನ್ನ ಆ ಧ್ಯೇಯವನ್ನು ಇಟ್ಕೊಂಡು ಸರ್ಕಾರ ಕೆಲಸ ಮಾಡಿದ್ರೆ ಖಂಡಿತ ಒಳ್ಳೆ ಹೆಸರು ಇರುತ್ತೆ ಸರ್ಕಾರಕ್ಕೆ. ಬರೀ ಗ್ಯಾರಂಟಿ ಕಾರ್ಡ್ ಮೇಲೆ ನಂಬ್ಕೊಂಡು ಯಾರೂ ಜೀವನ ಮಾಡಲ್ಲ ಅಧ್ಯಕ್ಷರೇ. ಮಿನಿಮಮ್ ಫೆಸಿಲಿಟೀಸ್ಗಳು, ಮಳೆ ಬಿದ್ದು ಮನೆಗಳು ಹಾಳಾಗಿ ಹೋಗಿದಾವೆ ನಮ್ಮಲ್ಲಿ ಸುಮಾರು ಮನೆಗಳೀಗ ಈ ಮೊನ್ನೆ ಮಳೆಗಳಿಗೆ. ಅವರು ಈಗಲೂ ಕೇಳ್ತಾರೆ 5 ಲಕ್ಷದ ಮನೆ ಬರ್ತಿದ್ವಲ್ಲ, 5 ಲಕ್ಷದ ಮನೆ ಬರ್ತಿದ್ವಲ್ಲ ಅಂತೇಳಿ. ನಾವು ಅವ್ರಿಗೆ 1.5 ಲಕ್ಷ, 1,80,000 ಮನೆ ಕೊಡೋಕ್ಕೆ ಶಕ್ತಿ ಇಲ್ಲ ಇಲ್ಲಿ. ಇನ್ನು 5 ಲಕ್ಷದ ಮನೆಗೆ ಏನು ಭರವಸೆ ಕೊಡ? ಅವ್ರು ಅನ್ಕೊಂಡಿದ್ದಾರೆ, ಓ MLA ಕೋಟಾದಲ್ಲಿ ಕೊಡ್ತೀರಾ ಅಂದ್ಕೊಂಡಿದ್ದಾರೆ. MLA ಕೋಟ ಅಲ್ಲ, ಕಳೆದ ಬಾರಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಕೊಟ್ಟಿದ್ರು. ಆದರೆ ಈಗ ಅವ್ರಿಗೂ ಸಹ ಇಲ್ಲ. ಈಗ ಬಿದ್ದಿರ್ತಕ್ಕಂಥ ಮನೆಗಳಿಗೆ ಕನಿಷ್ಠ ಮನೆಗಳು ಕೊಡೋಕ್ಕೂ ಆಗ್ತಿಲ್ಲ ಅಂದರೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಸರ್ಕಾರ ಇದ್ರ ಬಗ್ಗೆ? ದಯವಿಟ್ಟು ಇದನ್ನು ಗಂಭೀರವಾಗಿ ಪರಿಗಣನೆ ಮಾಡಿ ಎಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಯೋಚನೆ ಮಾಡಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ.
ಕೃಷ್ಣನಾಯಕ್.
ಅಧ್ಯಕ್ಷರೇ, ಧನ್ಯವಾದಗಳು.
ಯಾರು?
ಅಧ್ಯಕ್ಷರೇ, ಈಗ ನಮ್ದು ಏನತ್ತ?
ಮಾನ್ಯ ಅಧ್ಯಕ್ಷರೇ, ಬರೀ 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 ಬೆಂಗಳೂರು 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 ಅಂತ ಹೇಳ್ತೀರಾ. ಮಾನ್ಯ ಅಧ್ಯಕ್ಷರೇ, ಕೊಡಗು ಮಲೆನಾಡು ಬಗ್ಗೆ ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ.
ಇಲ್ಲ, ಕೊಡ್ತೇವೆ, ನಿಮಗೂ ಕೊಡ್ತೇವೆ.
ಬರೀ ಮಾನ್ಯ ಬೆಂಗಳೂರು ಶಾಸಕರಿಗೆ ನಾನು ಒಂದು ಗಮನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಈಗ
ಕೊಡಗಲ್ಲಿ ಮಳೆ ಬೇಕಾದಷ್ಟು ಬಂದಿದೆ.
ಡಾಕ್ಟ್ರೇ,
ಕೊಡಗಲ್ ಮಳೆ ಹುಯ್ದ್ರೆ ಬೆಂಗಳೂರಲ್ಲಿ ನೀರು ಕೊಡೋಕೆ ಅವಕಾಶ ಸಿಗ್ತದೆ.
ಅಧ್ಯಕ್ಷರೇ, ಒಂದ್ ಎರಡೇ ನಿಮಿಷದಾಗ ಮುಗಿಸ್ಬಿಡ್ತೀನಿ.
ದಯವಿಟ್ಟು ಮಾತ್ರ ಸಭಾಧ್ಯಕ್ಷರೇ
ಅಧ್ಯಕ್ಷರೇ,
ಡಾಕ್ಟ್ರೇ,
ಗಮನ ಸೆಳೆಸೋದು ಕಾರ್ಯಕ್ರಮಗಳು ಮುಂದೆ
ಅಧ್ಯಕ್ಷರೇ,
ಈಗ ಆಗ್ಲಿ ತಡ್ರಿ.
ವರ್ಸಿ ಮಾನ್ಯ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಎರಡೇ ನಿಮಿಷದಾಗ ಮುಗಿಸ್ತೀನಿ, ಎರಡೇ ನಿಮಿಷದಾಗ ಮುಗಿಸ್ತೀನಿ.
ಕೃಷ್ಣನಾಯಕ್ ಮಾತಾಡ್ರಿ, ಮಾತಾಡ್ರಿ.
ಧನ್ಯವಾದಗಳು ಅಧ್ಯಕ್ಷರೇ. ಕ್ಷೇತ್ರದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಸುಮಾರು ಕ್ಷೇತ್ರ.